ವಸ್ತು ಪ್ರದರ್ಶನದಲ್ಲಿ ಸಬ್ ಟೆಂಡರ್ದಾರರದೇ ಹಾವಳಿಗಳು ಕಂಡು ಬರ್ತಾ ಇತ್ತು. ಇನ್ನು ಎಕ್ಸಿಬಿಷನ್ ನಲ್ಲಿ ಅವ್ರು ಮಾಡಿದ್ದೇ ರೂಲ್ಸ್ ಗಳಾಗಿರುವಂತದ್ದು, ತಾವ್ ಹೇಗ್ ಬೇಕೋ ಹಾಗೆ ಆಟ ಆಡ್ಕೊಂಡು ಇಲ್ಲಿ ಇರ್ತಾ ಇರ್ತಾ ಇದ್ದಾರೆ ಈ ಗುತ್ತಿಗೆದಾರರು. ಏನು ತಾವು ಆ ತಮ್ಮಲ್ಲೇ ಒಂದು ನೀರಿನ ಬಾಟಲ್ಸ್ ಗಳನ್ನ ತೆಗೆದುಕೊಳ್ಬೇಕು, ಅದೇ ಅದೇ ಅಲ್ಲದೆ ಏನು ಮೂವತ್ತು ರೂಪಾಯಿಗೆ ನೀವು ಮಾರ್ಬೇಕು, ಇಪ್ಪತ್ಮೂರು ರೂಪಾಯಿಗೆ ನಮ್ಮ ಹತ್ರ ನೀವು ಕೊಂಡ್ಕೊಳ್ಬೇಕು ಎಂಬ ಈ ರೀತಿಯ ಒಂದು ಆ ಒಂದು ರೀತಿಯಲ್ಲಿ ಡಿಕ್ಟೇಟರ್ಶಿಪ್ ಯಾವ ರೀತಿ ಇರುತ್ತೆ ಆ ರೀತಿಯಾಗಿ ಇವರು ನಡೆದುಕೊಳ್ತಾ ಇದ್ದಾರೆ ಇಲ್ಲಿನ ವಸ್ತು ಪ್ರದರ್ಶನದಲ್ಲಿ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನು ನಾವು ಆ ಅವರಿಗೆ ಕಾಲ್ ಮಾಡಿದ್ವಿ, ಗುತ್ತಿಗೆದಾರರಿಗೆ ಸಂಪರ್ಕಕ್ಕೆ ತೆಗೆದುಕೊಳ್ತಾ ಇದ್ವಿ. ಅವ್ರು ಹೇಳ್ತಾ ಇರೋದು ಯಾವ ರೀತಿ ಅಂದ್ರೆ, ಏರ್ಪೋರ್ಟ್ಗಳಲ್ಲಿ ಹಾಗೆ ಮಾಲ್ಗಳಲ್ಲಿ ಐನೂರು ರೂಪಾಯಿಗಳನ್ನ ಕೊಟ್ಟು ನೀರನ್ನ ಕುಡಿಯೋದಕ್ಕಾಗುತ್ತೆ, ನಾವು ನಾವು ಮೂವತ್ತು ರೂಪಾಯಿ ಏರಿಸಿ ಏನ್ ತಪ್ಪಿದೆ, ನಮ್ ತಪ್ಪಿಲ್ಲ ಎಂಬಂತೆ ಅವ್ರು ಮಾತನಾಡ್ತಾ ಇರುವಂತದ್ದು. ಎಸ್, ಇದ್ರಲ್ಲೇ ಗೊತ್ತಾಗ್ತಾ ಇದೆ ಯಾವ ರೀತಿಯಾಗಿ ಅವ್ರು ಮಾತನಾಡ್ತಾ ಇದ್ರು ಎಂಬುದಾಗಿ. ಆ ನಾನು ಅದೇ ಅವಾಗ್ಲೇ ನಾವು ಮಾತನಾಡ್ತಾ ಇದ್ವಿ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಕಿರಣ್ ಗೌಡ ಬಿಜೆಪಿ ಮುಖಂಡರು ಅವರು ಮಾತನಾಡ್ತಾ ಇದ್ರು. ಆ, ಏನು ಆ ಒಂದು ರೀತಿಯಲ್ಲಿ ಆರಂಭ ಏನು ಏರ್ಪೋರ್ಟ್ ನಲ್ಲಿರುವಂತಹ ಜನಸಾಮಾನ್ಯರು ಏನು ಜನರು ಹಾಗೆ ದಸರಾ ಹಬ್ಬಕ್ಕೆ ಪ್ರತಿಯೊಂದು ಜಿಲ್ಲೆಗಳಿಂದ, ಪ್ರತಿಯೊಂದು ಗ್ರಾಮಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಬರುವಂತಹ ಜನಸಾಮಾನ್ಯರ ಒಂದು ಲೈಫ್ ಸ್ಟೈಲ್ಗಳು ಕೂಡ ಎರಡು ಸೇಮ್ ಆಗಿರುತ್ತಾ? ಯಾವ ರೀತಿಯಲ್ಲಿ ತಾವು ಮಾತನಾಡ್ತಾ ಇದ್ದೀರಿ, ಯಾವ ಆಯಾಮಗಳನ್ನ ಇಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೀರಾ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಆ ನಮ್ಗೆ ಗೊತ್ತಿದೆ ಏರ್ಪೋರ್ಟ್ ಅಲ್ಲಿ ಯಾವ ರೀತಿಯ ಜನರು ಹೋಗಿರ್ತಾರೆ, ಬಿಸ್ನೆಸ್ ಕ್ಲಾಸ್ ನಲ್ಲಿ ಹೋಗ್ತಾ ಇರ್ತಾರೆ, ಅಂತಹ ಜನರಿಗೆ ಇವರನ್ನ ಹೋಲಿಸಲಾಗ್ತಾ ಇದೆ ಅಂದ್ರೆ ಏನ್ ಮಾತನಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಎಸ್ ಏನು ಎಸ್ ಏನು ಇದಕ್ಕೆ ಸಂಬಂಧಪಟ್ಟಂತೆ ಏನು ನಮ್ ಜೊತೆಗೆ ಈಗ ಕಾರ್ಪೊರೇಟ್ ಆಗಿರೋ ಕಾರ್ಪೊರೇಟರ್ ಆಗಿರುವಂತಹ ಛಾಯಾದೇವಿ ಅವರು ನಮ್ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಎಸ್ ಮ್ಯಾಮ್, ಈ ರೀತಿಯಾಗಿ ಒಂದು ಸುದ್ದಿ ಬರ್ತಾ ಇತ್ತು.
ಸರ್ ಸರ್ ಇಲ್ಲ, ಅದು ಬಾಟಲ್ ಅಲ್ಲಿ ಎಂ ಆರ್ ಪಿ ಬಂದು ಆ ರೀತಿ ಇದೆ ಇದೆ ನಾವು ಮಾಡ್ತೀವಿ ಅಂತ ಅಂದ್ರು.
ಓಕೆ
ಈಗೇನು ಅದು ಎಮ್ಮ ಬಾಟ್ಲು ಕ್ವಾಲಿಟಿ ಮೇಲೆ ಹೋಗುತ್ತೆ ಅಂತ ನನ್ಗೆ ಅಭಿಪ್ರಾಯ.
ಮ್ಯಾಮ್, ಆಕ್ಚುಲಿ ಈಗ ನಾವು ಏನು ಕ್ವಾಲಿಟಿ ಅಂದ್ರೆ ನಮ್ಗೆ ಎಲ್ರಿಗೂ ಗೊತ್ತಿರುವಂತದ್ದೇ, ಎಲ್ರಿಗೂ ಪರಿಚಯವಿರುವಂತದ್ದೇ. ಬಿಸ್ಲೇರಿ ಬಾಟಲ್ ನಾವೆಲ್ಲರೂ ಕುಡಿರೋ ಕುಡ್ದಿರೋರು ಇದೀವಿ ಮ್ಯಾಮ್, ಚೆನ್ನಾಗೇ ಇದೀವಿ.
ಹಾಂ ಸರ್.
ಹಾಗೆ ಕಿನ್ಲೆ ಬಾಟಲ್ ಇದೆ, ಕುಡ್ದಿದ್ದೀವಿ, ಚೆನ್ನಾಗೇ ಇದ್ದೀವಿ.
ಹಾಂ ಸರ್.
ಈಗ ಏನು ಈ ಒಂದು ನಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀವಿ ಈ ಒಂದು ಬಾಟಲ್, ಇದನ್ನ ನಾನು ಇಲ್ಲಿವರೆಗೂ ನಾನ್ ಪರ್ಸನಲಿ ನಾನು ಇಲ್ಲಿವರೆಗೂ ಕಂಡಿಲ್ಲ ಮ್ಯಾಮ್.
ಹೌದು ಸರ್. ಹಾಂ ಸರ್.
ಇದು ಯಾವ ರೀತಿ ಇದೆ ನನಗೆ ಗೊತ್ತಿಲ್ಲ ಮ್ಯಾಮ್.
ಹಾಂ
ಬಟ್ ಈಗ ನಾವೇನ್ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ, ಹೊರಗಡೆ ಇಪ್ಪತ್ತು ರೂಪಾಯಿಗೆ ಬಿಸ್ಲೇರಿ ಬಾಟಲ್ಗಳ ಬಾಟಲ್ಗಳೇ ಸಿಗ್ ಸಿಗುತ್ತೆ ಅಲ್ವಾ?
ಹಾಂ ಸರ್. ಹೌದು ಸಿಗುತ್ತೆ, ಹೌದು.
ಹೌದು ಸರ್.
ಎಲ್ಲ ಅಪ್ರೂವ್ ಆಗಿದೆ, ಎಲ್ರು ಕುಡಿಯುವಂತಹ ನೀರು, ಎಷ್ಟೋ ಸಮಾರಂಭಗಳಿಗೂ ಕೂಡ ಇದೇ ನೀರನ್ನ ಯೂಸ್ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಕಡಿಮೆ ದುಡ್ಡಲ್ಲೇ ಸಿಗುತ್ತೆ ಅನ್ನೋದಾದ್ರೆ ಆ ನೀರನ್ನೇ ಕೊಡ್ಬೋದಿತ್ತು.
ಹಾಂ.
ಅಷ್ಟೊಂದು ಆ ನಿಮ್ಮ ಹತ್ರನೇ ಬಾಟಲ್ಗಳನ್ನೇ ಇಸ್ಕೋಬೇಕು ಅನ್ನೋದಾದ್ರೆ ಆ ಬಾಟಲ್ಗಳನ್ನೇ ಯೂಸ್ ಮಾಡ್ಬೋದಿತ್ತು. ಏನಕ್ಕೆ ಇದೇ ಬಾಟಲ್ ಅನ್ನ ತಗೊಳ್ಬೇಕು?
ಇಲ್ಲ ಸರ್, ಆ ಥರ ರಿಸ್ಟ್ರಿಕ್ಷನ್ ಸರ್ ಇಲ್ಲ ಇಲ್ಲ, ಆ ಥರ ರಿಸ್ಟ್ರಿಕ್ಷನ್ ಏನೂ ಇಲ್ಲ. ನಮ್ಮ ಹತ್ರನೇ ತಗೋಬೇಕು ಅನ್ನೋದೇನು ಇಲ್ಲ.
ಹ್ಮ್
ಎಲ್ಲ ಅಂಗಡಿಗಳಲ್ಲೂ ಅದನ್ನ ಸೇಲ್ ಮಾಡ್ತಿದ್ದಾರೆ.
ಹ್ಮ್
ಅದು ಒಂದೊಂದು ಕಂಪ್ನಿ ಮೇಲೆ ರೇಟ್ ಹೋಗುತ್ತೆ ಸರ್.
ಇಲ್ಲ ಮ್ಯಾಮ್, ಆಕ್ಚುಲಿ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು. ನಮ್ಮ ಪ್ರತಿನಿಧಿ ಅಲ್ಲಿಗೆ ಹೋಗಿ ಸುದ್ದಿಯನ್ನ ಮಾಡ್ತಾ ಇದ್ರು.
ಹಾಂ ಸರ್.
ಆಗ ಅಲ್ಲಿನ ಮಳಿಗೆಯ ಮಾಲೀಕರ ಜೊತೆಗೆ ಮಾತನಾಡಿದ್ರು. ಮಳಿಗೆಯ ಮಾಲೀಕರೇ ಹೇಳಿರುವಂತದ್ದು, ಏನಿ ಒಬ್ಬ ಗುತ್ತಿಗೆದಾರ ಇದ್ದಾರೆ, ಸಬ್ ಟೆಂಡರ್ ಇದ್ದಾರೆ, ಇವರು ಹೇಳಿರುವಂತದ್ದು ರೂಲ್ಸ್ ಅನ್ನೇ ಮಾಡ್ಬಿಟ್ಟಿದ್ದಾರೆ ಅಂತ.
ಹಾಂ. ಹಾಂ. ಹಾಂ ಸರ್.
ಇಲ್ಲಿ ನೀವು ನಮ್ಮ ಹತ್ರನೇ ನೀರನ್ನ ಕೊಂಡ್ಕೊಳ್ಬೇಕು, ಇಪ್ಪತ್ತ್ ಮೂರು ರೂಪಾಯಿಗೆ ನೀವು ನೀರನ್ನ ನಮ್ಮಿಂದ ಕೊಂಡ್ಕೊಳ್ಬೇಕು, ಮೂವತ್ತು ರೂಪಾಯಿಗೆ ನೀವು ಗ್ರಾಹಕರಿಗೆ ಮಾರ್ಬೇಕು ಎಂಬುದಾಗಿ ರೂಲ್ಸ್ ಅನ್ನ ಮಾಡಿರುವಂತದ್ದು ಅಲ್ಲಿನ ಮಳಿಗೆಯ ಮಾಲೀಕರೇ ಹೇಳಿರುವಂತದ್ದು, ಇದನ್ನ ನಾವ್ ಹೇಳ್ತಾ ಇಲ್ಲ.
ಹಾಂ. ಅದು ಸರ್. ಹಾಂ ಸರ್, ಅದೇ ಗೊತ್ತಾಯ್ತು ಒಟ್ನಲ್ಲಿ. ಆದ್ರೆ ಅದು ವಿಷಯ ನನಗೆ ಮಾಹಿತಿ ಇಲ್ಲ.
ಹ್ಮ್
ಲಾಸ್ಟ್ ಇಯರ್ ತಗೊಂಡಾಗ್ಲೇ ನಾನು ಒಂದು ಬಾಟ್ಲು ಮೂವತ್ತು ರೂಪಾಯಿ ಕೊಟ್ಟು ತಗೊಂಡೆ.
ಹ್ಮ್
ಅಂದ್ರೆ ಬಾಟ್ಲಲ್ಲಿ ಇದೆ, ಅದು ಎಮ್ ಆರ್ ಪಿ ಇದೆ ಮೇಡಮ್, ನಾನು ತಗೋತಾ ಇದ್ದೀನಿ ಅಂತ ಅಂಗಡಿಯವ್ರು ಹೇಳಿದ್ರು. ಸರಿ, ನಾನು ಸುಮ್ಮನೆ ಆದೆ, ಹತ್ತು ರೂಪಾಯಲ್ಲಿ ಏನ್ ವಾದ ಮಾಡೋದು ಅವ್ರಿಗೆ ಅಂದ್ಬಿಟ್ಟು ನಾನೇನು ಮಾತಾಡಿಲ್ಲ ಸರ್.
ಹಾ ಓಕೆ ಮ್ಯಾಮ್, ತಾವು ದುಡ್ಡಿರೋರು, ಆ ಹತ್ತು ರೂಪಾಯಿ ನಿಮ್ಗೆ ಮ್ಯಾಟರ್ ಆಗಲ್ಲ ಅಂತ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ, ಬಟ್
ಸರ್ ಇಲ್ಲ ಇಲ್ಲ ಇಲ್ಲ, ಹತ್ತು ರೂಪಾಯಿ ಅಲ್ಲ, ಒಂದ್ ರೂಪಾಯಿ ಆದ್ರೂ ಮ್ಯಾಟ್ರ್ ಮ್ಯಾಟ್ರೇನೆ. ಜನ ಕಷ್ಟಪಡೋದು ಅದಕ್ಕೋಸ್ಕರನೇ.
ಅಲ್ವಾ ಮ್ಯಾಮ್, ಈಗ ದಸರಾ ವಸ್ತು ಪ್ರದರ್ಶನಕ್ಕೆ ತೀರಾ ಬಡವರು ಬಂದಿರ್ತಾರೆ, ಈಗ ಫ್ಯಾಮಿಲಿನ ಕರ್ಕೊಂಡ್ ಬಂದಿರ್ತಾರೆ, ಒಬ್ಬೊಬ್ರು ಹದಿಮೂರು ಜನನ್ನೆಲ್ಲ ಕರ್ಕೊಂಡ್ ಬಂದಿರುವಂತಹ ಉದಾಹರಣೆಗಳು ಕೂಡ ಇರುವಂತದ್ದು.
ಹೌದು. ಹೌದು.
ಆಗ ಒಂದ್ ಬಾಟಲ್ ಸಾಲಲ್ಲ, ಎರಡ್ ಬಾಟಲ್ ಬೇಕಾಗತ್ತೆ, ಮೂರ್ ಬಾಟಲ್ ಬೇಕಾಗತ್ತೆ.
ಹೌದು. ಹೌದು.
ಮೂರ್ ಬಾಟಲ್ ಅಂದ್ಮೇಲೆ ಮೂವತ್ತು ರೂಪಾಯಿ ಜಾಸ್ತಿ ಆಯ್ತು.
ಹೌದು.
ಈ ರೀತಿಯಾಗಿ ಪ್ರತಿಯೊಬ್ಬ ಜನರು ಬರ್ಬೇಕಾದ್ರೆ ಪ್ರತಿಯೊಬ್ರು ಒಂದ್ ಬಾಟಲ್ ತಗೊಂಡ್ರು ಕೂಡ ಹತ್ತತ್ತು ರೂಪಾಯಿಗಳು ಹೆಚ್ಚಿಗೆ ಕೊಟ್ರೆ ಈ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಇಷ್ಟೊಂದು ನಮ್ಮ ಹಣ ಕೇಡಾಗ್ತಾ ಇದೆ ಅಂದ್ಮೇಲೆ ಈ ಬಾಟಲ್ಗಳನ್ನ ನಾವೇನಕ್ಕೆ ತಗೊಳ್ಬೇಕು?
ಅದೇ ಸರ್ ಅದು.
ಹೊರಗಡೆ ನಮ್ಗೆ ಇಪ್ಪತ್ತು ರೂಪಾಯಿಗೆ ಬಾಟಲ್ ಸಿಗುತ್ತೆ ಅಲ್ವಾ?
ಹೌದು ಸರ್, ಏನಂದ್ರೆ ಅದು ಅದೇ ಕಮಿಟಿಯ ಅದು ಟೆಂಡರ್ದಾರ ಹತ್ರ ನಾವು ಮಾತಾಡ್ಬೇಕಾಗುತ್ತೆ ಸರ್ ಈ ವಿಷಯನ.
ಹ್ಮ್ ಓಕೆ ಎಸ್. ಇನ್ನು ನಾವು ಕೂಡ ಏನು ಈ ಗುತ್ತಿಗೆದಾರರಿದ್ದಾರೆ ಮಂಜು ಅನ್ನೋರು, ಇವ್ರ ಜೊತೆಗೆ ನಾವು ಈಡೆನ್ಸ್ ಪರವಾಗಿ ಮಾತನಾಡಿದ್ವಿ. ಏನಕ್ಕೆ ಈ ರೀತಿ ಆ ಹತ್ತು ರೂಪಾಯಿ ಹೆಚ್ಚಿರುವಂತಹ ವಾಟರ್ ಬಾಟಲ್ಗಳನ್ನ ಏನಕ್ಕೆ ತರಬೇಕು ಅಂತದ್ದೇನಾದ್ರೂ ಸ್ಪೆಷಲ್ ಇದೆಯಾ ಗೊತ್ತಿಲ್ಲ ನಮ್ಗೆ. ಅದ್ರಲ್ಲಿ ಏನಾದ್ರೂ ಹೆಚ್ಚು ಹೆಚ್ಚಾಗಿ ಮಿನರಲ್ಸ್ ಗಳಿದ್ಯಾ ನಮ್ಗೆ ಗೊತ್ತಿಲ್ಲ. ಇದ್ಯಾ ಅಂತ ಕೇಳಿದ್ದಕ್ಕೆ ಇಲ್ಲ, ಆ ತರ ಏನು ಇಲ್ಲ.
ಹಾಂ.
ಬಟ್ ಮಾಲ್ಗಳಲ್ಲಿ, ಏರ್ಪೋರ್ಟ್ಗಳಲ್ಲಿ ಐನೂರು ರೂಪಾಯಿಗಳನ್ನ ಕೊಟ್ಟು ಜನರು ನೀರಿನ ಬಾಟಲ್ಗಳನ್ನ ಖರೀದಿ ಮಾಡ್ತಾರೆ. ನಾವು ಮೂವತ್ತು ರೂಪಾಯಿ ಮಾಡಿದ್ರೆ ಏನ್ ಪ್ರಾಬ್ಲಮ್ ಅನ್ನುವಂತಹ ಒಂದು ಉಡಾಫೆ ಉತ್ತರವನ್ನ ನೀಡ್ತಾ ಇರುವಂತದ್ದು ಈ ಗುತ್ತಿಗೆದಾರ ಮಂಜು.
ಹಾಂ.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹಾಂ ಸರ್.
ಸರ್ ಅದು ಮಾಹಿತಿ ಅದೇ ಅದು ನಾನು ಅದ್ರ ಬಗ್ಗೆ ನಂಗೆ ಗೊತ್ತಿರ್ಲಿಲ್ಲ.
ಹ್ಮ್
ಅದನ್ನ ಇದನ್ನ ಮಾತಾಡ್ತೀನಿ ಸರ್, ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ನಾನು ಮಾತಾಡ್ತೀನಿ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಾಧಿಕಾರದ ಅಧ್ಯಕ್ಷರ ಜೊತೆಗೂ ಮಾತನಾಡ್ತಿದ್ವಿ. ಅವರು ಹೇಳಿರುವಂತದ್ದು ಏನು, ಈ ತರ ನನ್ಗೆ ಘಟನೆನೇ ಗೊತ್ತಾಗಿಲ್ಲ, ಗೊತ್ತಾದ್ಮೇಲೆ ನಾನು ಕ್ರಮಗಳನ್ನ ತೆಗೆದುಕೊಳ್ತೇನೆ, ಇದರಲ್ಲಿ ನಾವೇನು ಶಾಮೀಲಾಗಿಲ್ಲ, ಯಾಕಂದ್ರೆ ನಾವು ಒಂದ್ಸರಿ ಟೆಂಡರ್ ಕೊಟ್ಮೇಲೆ ನಾವು ನಿಗದಿ ಮಾಡಲ್ಲ, ಹಣವನ್ನ ನಿಗದಿ ಮಾಡಲ್ಲ ಅಂತ ಹೇಳಿರುವಂತದ್ದು.
ಹೌದು ಹೌದು ಸರ್,
ಹಣವನ್ನ ನಿಗದಿ ಮಾಡಲ್ಲ, okay, but M R P ಎಷ್ಟಿದೆ ಅದನ್ನಾದ್ರೂ ನೋಡ್ಬೇಕಲ್ವಾ?
ಹೌದು ಹೌದು ಹೌದು.
ಯಾಕಂದ್ರೆ ಮೈಸೂರು ಎಷ್ಟು ಜನ ಬರ್ತಾರೆ ಈ ಒಂದು ದಸರಾ ಟೈಮಲ್ಲಿ, ಆ ನೀರಿಗೋಸ್ಕರ, ಒಂದು ನೀರಿಗೋಸ್ಕರ ಮೈಸೂರು ತಲೆ ತಗ್ಗಿಸುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂದ್ಮೇಲೆ ತಾವು ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತೀರಾ ಮ್ಯಾಮ್?
ಸರ್ ಇಲ್ಲ, ನಾ ಖಂಡಿತ ಇದನ್ನ ನಾನು ಅಧ್ಯಕ್ಷರ ಹತ್ರ ಮಾತಾಡ್ತೀನಿ ಇವತ್ತೇನೆ.
ಹ್ಮ್
ಮಾತಾಡಿ ಒಂದು ಕ್ರಮ ಕೈಗೊಳ್ಳಿ ಸರ್ ಅಂತ ಹೇಳ್ತೀನಿ. ಇಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಪರಿಹಾರ ಮಾಡೋಣ ಸರ್. ಅದು ಖಂಡಿತ, ಯಾಕೆಂದ್ರೆ ಈ ವಿಷಯದಲ್ಲಿ ಮೈಸೂರಿಗೆ ಒಂದು ಕಪ್ಪು ಚುಕ್ಕಿ ಬರೋದು ನಂಗೂ ಇಷ್ಟ ಇಲ್ಲ.
ಎಸ್, ಹೌದು ಮ್ಯಾಮ್, ಇಷ್ಟ ಆಗಲ್ಲ. ಯಾಕಂದ್ರೆ ಎಷ್ಟು ಪ್ರಸಿದ್ಧವಾಗಿರುವಂತಹ ಮೈಸೂರು ದಸರಾ, ವಿಶ್ವವಿಖ್ಯಾತದಲ್ಲೇ ಪ್ರಸಿದ್ಧವಾಗಿರುವಂತಹ ಮೈಸೂರು ದಸರಾ ಒಂದು ಚಿಕ್ಕ ನೀರಿನ ವಿಷಯಕ್ಕೆ, ಯಾಕಂದ್ರೆ ಮ್ಯಾಮ್ ನೀರು ಅಷ್ಟೊಂದು ಏನು ಮೈಸೂರಿಗಿನ್ನೂ ಕಡಿಮೆ ಆಗುವಂತಹ ಪರಿಸ್ಥಿತಿ ಬಂದಿಲ್ಲ ಮ್ಯಾಮ್, ಬರಗಾಲ ಬಂದಿಲ್ಲ ಮೈಸೂರಲ್ಲಿ.
ಹೌದು, ಖಂಡಿತ ಸರ್, ಖಂಡಿತ ಸರ್.
ಇಂತಹ ಸಂದರ್ಭದಲ್ಲೂ ಕೂಡ ಆ, ನೀರನ್ನ ಇಷ್ಟೊಂದು ಹೆಚ್ಚ ಹೆಚ್ಚಿನ ದುಡ್ಡನ್ನ ಕೊಟ್ಟು ಕುಡಿಯುವಂತಹ ಪರಿಸ್ಥಿತಿ ಮೈಸೂರಿಗರಿಗೆ ಬಂದಿದ್ಯಾ ಅಂತ ಪ್ರಶ್ನೆ ಕಾಡ್ತಾ ಇರುವಂತದ್ದು ಇದರಲ್ಲಿ.
ಸರ್ ಹೌದು, ಖಂಡಿತ. ನಾನು ಇವತ್ತು ಸಂಜೆನೆ ಅಧ್ಯಕ್ಷರು ಸಿಗ್ತಾರೆ, ಪ್ರಾಧಿಕಾರದ ಅಧ್ಯಕ್ಷರು, ಅವ್ರ ಹತ್ರ ಮಾತಾಡಿ ನಾನು ಅದನ್ನ ಆಕ್ಷನ್ ತಗೊಳಕ್ ಹೇಳ್ತೀನಿ ಸರ್ ನಾನು ಖಂಡಿತ.
ಹ್ಮ್ ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರಿಗೂ ಕೇಳಿ ಮ್ಯಾಮ್, ಯಾಕಂದ್ರೆ ಈ ರೀತಿಯ ಉಡಾಫೆ ಉತ್ತರವನ್ನ ಅವ್ರು ಕೊಡ್ತಾ ಇರುವಂತದ್ದು ಏನು ಐನೂರು ರೂಪಾಯಿ ಹಾಗಿದ್ರೆ ಮೈಸೂರು ದಸರಾ ವಸ್ತು ಪ್ರದರ್ಶನಕ್ಕೆ ಬರುವ ಜನರು ಹಾಗೆ ಏರ್ಪೋರ್ಟ್ಗೆ ಹೋಗುವ ಜನರು ಇಬ್ರು ಸೇಮ್ ಆಗಿರ್ತಾರಾ?
ಹೌದು ಸರ್,
ಇಬ್ರು ಲೈಫ್ ಸ್ಟೈಲ್ಗಳ ಸೇಮ್ ಆಗಿರುತ್ತಾ?
ಹೌದು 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 ಸರ್, ನೀವ್ ಹೇಳೋದು ಕರೆಕ್ಟು. ನಾನು ಅದನ್ನ ಮಾತಾಡ್ತೀನಿ.
ಎಷ್ಟು ಬಡ ಜನರು ಬಂದಿರ್ತಾರೆ, ಎಲ್ಲೋ ನಾವು ಹೊರಗಡೆ ಹೋಗಕ್ ಆಗಲ್ಲಪ್ಪ, ಅಟ್ಲೀಸ್ಟ್ ಮೈಸೂರು ದಸರಾ ಎಕ್ಸಿಬಿಷನ್ ಬಂದಿದೆ, ಎಕ್ಸಿಬಿಷನ್ ಹೋಗೋಣ ಅಂತ ತಮ್ಮ ಫ್ಯಾಮಿಲಿನ ಕರ್ಕೊಂಡು ಯಾವ್ದೋ ಯಾವ್ದೋ ಗ್ರಾಮಗಳಿಂದ ಹಳ್ಳಿಗಳಿಂದೆಲ್ಲ ಬಂದಿರ್ತಾರೆ.
ನಿಜ ಸರ್.
ಅವ್ರಿಗೆ ಈ ಮ್ಯಾಟರ್ ಆಗಲ್ವಾ ಹತ್ತು ರೂಪಾಯಿ?
ಹ್ಮ್ ಇಲ್ಲ, ತಪ್ಪೇ ಅದು. ಒಂದ್ ರೂಪಾಯಿ ಆದ್ರೂ ದುಡ್ಡು ದುಡ್ಡೇನೆ, ಅದು ಸಂಪಾದನೆ ಮಾಡೋದು ಕಷ್ಟ ಇದೆ.
ಹ್ಮ್
ಇದನ್ನ ನಾವು ಖಂಡಿತ ಸರ್ ಇವತ್ತು ಅಧ್ಯಕ್ಷರ ಹತ್ರ ಮಾತಾಡಿ ಕ್ರಮ ಕೈಗೊಳ್ಳೋದಕ್ಕೆ ಹೇಳಿ.
ಎಸ್ ಮ್ಯಾಮ್, ಪ್ಲೀಸ್ ಕ್ರಮವನ್ನ ಕೈಗೊಳ್ಳಿ, ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಿ.
ಖಂಡಿತ ಸರ್.
ಯಾಕಂದ್ರೆ ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ರು ಪ್ಲಾಸ್ಟಿಕ್ ಮುಕ್ತವಾದಂತಹ ದಸರಾವನ್ನ ನಾವು ಮಾಡ್ತೀವಿ ಎಂಬುದಾಗಿ. ಆದ್ರೂ ಕೂಡ ಈ ರೀತಿಯ ಪ್ಲಾಸ್ಟಿಕ್ ವಾಟರ್ ಬಾಟಲ್ಗೋಸ್ಕರನೇ ಈ ರೀತಿಯ ಒಂದು ಆ, ಸುದ್ದಿ ಬರ್ತಾ ಇರುವಂತದ್ದು.
ಹಾ
ನೋಡಿ ಮ್ಯಾಮ್, ಯಾವ ರೀತಿಯ ಕ್ರಮಗಳನ್ನ ತಾವು ಕೈಗೊಳ್ತೀರಾ?
ಹೌದು ಸರ್, ಇಲ್ಲ ಖಂಡಿತ ನಾನು ಇವತ್ತು ಅದನ್ನ ಮಾತಾಡ್ತೀನಿ. ನಾನು ಇವತ್ತೇ ಮಾತಾಡಿ ಕ್ರಮ ಕೈಗೊಳ್ಳೋದು.
ಎಸ್ ಮ್ಯಾಮ್, ಎಸ್, ಧನ್ಯವಾದ ಮ್ಯಾಮ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
Thank you.